ನಮಸ್ತೆ ರೈತ ಬಾಂಧವರೇ, ತುಂಬ ಜನ ಕೇಳ್ತಾ ಇದ್ದೀರಾ ಶುಂಠಿಲಿ ಕೊಳೆ ರೋಗ ಬಂದಿದೆ, ಅದನ್ನು ತಡೆಗಟ್ಟೋದು ಹೇಗೆ ಅಂತ. ಸೊ ಈ ವಿಡಿಯೋ ಸಂಪೂರ್ಣ ನೋಡಿ, ಇದರಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಇದೆ ಕೊಳೆ ರೋಗ ಯಾವ ಥರ ಹತೋಟಿ ಮಾಡಬೇಕು ಅಂತೇಳಿ. ಮೊದಲಿಗೆ ಏನು ಕೊಳೆ ರೋಗ ಬಂದಿರುತ್ತೆ ಆ ಜಾಗಕ್ಕೆ ನೀವು C O C copper oxychloride ಮತ್ತು ಮೆಟಲಾಕ್ಸಿಲ್ ಮತ್ತು ಇನ್ಸೆಕ್ಟಿಸೈಡ್ ಇಮಾಮ್ಯಾಕ್ಟಿನ್ ಬೆನ್ಸೋವೇಟ್, ಆಮೇಲೆ ಬ್ಯಾಕ್ಟೀರಿಯಾ ನಾಶಕ್ ಅಥವಾ ಪ್ಲಾಂಟೋಮೈಸಿನ್ ಅಥವಾ ಸ್ಪೆಕ್ಟ್ರೋಸೈಕ್ಲಿನ್, ಈ ಮೂರಲ್ಲಿ ಯಾವುದಾದ್ರೂ ಯೂಸ್ ಮಾಡ್ಬೋದು. ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಬಂದಿರೋ ಗುಣಿಗೆ ಮತ್ತು ಅಕ್ಕಪಕ್ಕದ ಗುಣಿಗೆ ಡ್ರೆಂಚ್ ಮಾಡಿ ತ್ರೀ ಟು ಫೋರ್ ಡೇಸ್ ಇಂಟರ್ವಲ್ಲಲ್ಲಿ ಮಾಡಿ. ಇದಾದಮೇಲೆ ಒಂದು ಕೆ ಜಿ ಬ್ಲೀಚಿಂಗ್ ಪೌಡರು, ಒಂದು ಕೆ ಜಿ ಸುಣ್ಣ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಎಲ್ಲೆಲ್ಲಿ ಶುಂಠಿ ರೋಗ ಬಂದಿರುತ್ತೆ ಹಾಗೂ ಅದ್ರ ಪಕ್ಕದ ಗುಣಿಗಳಿಗೆ ಡ್ರೆಂಚ್ ಮಾಡಿ. ಆಮೇಲೆ ಸಾಯಿಲ್ ಅಪ್ಲಿಕೇಶನ್ ಏನು ಗೊಬ್ಬರ ಹಾಕ್ತೀರಾ, ಈ ರೋಗ ಬಂದಿರೋ ಕಡೆ ಗೊಬ್ಬರ ಹಾಕೋಕ್ಕೆ ಹೋಗಬೇಡಿ. ಒಂದು ಹತ್ತು ಗುಣಿ ಬಿಟ್ಬಿಡಿ, ಆ ಬೆಡ್ನೇ ಬಿಡಿ ರೋಗ ಇರೋಂಥ ಬೆಡ್ನ. ಆಮೇಲೆ ಕಳೆ ಕೂಡ ಅಲ್ಲಿ ಕೈಯಾಡಿಸ್ಬೇಡಿ. ಆ ಗಿಡ ಮುಟ್ಟು ಬೇರೆ ಗಿಡ ಬಿಟ್ಟಿದ್ರು ಕೂಡ ಅದರಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾಸು ಬೇರೆ ಗಿಡಕ್ಕೆ ಸ್ಪ್ರೆಡ್ ಆಗುತ್ತೆ. ಈಗ ರೋಗ ಹರಡೋ ಸಮಯ ತುಂಬ ವೇಗವಾಗಿರುತ್ತೆ. ಅದಕ್ಕೋಸ್ಕರ ನೀವು ಏಲಿಯೇಟ್ ಅಂತ ಬೇಯರ್ ಕಂಪ್ನಿದು ಬ್ರ್ಯಾಂಡ್ ಬರುತ್ತೆ, ತುಂಬ ಚೆನ್ನಾಗಿದೆ ರಿಸಲ್ಟ್ ಇದು. Fosetyl aluminium, this is systematic fungicide. ಇದ್ರ ಜೊತೆಗೆ ಕವಚ್ ಯೂಸ್ ಮಾಡಿ. ಇದು ಕಾಂಟ್ಯಾಕ್ಟ್ ಫಂಗಿಸೈಡು, ಕ್ಲೋರೋಥಲೋನಿಲ್ಲು ಸೆವೆಂಟಿ ಫೈವ್ ಪರ್ಸೆಂಟ್ ಇರುತ್ತೆ. ಇದ್ರ ಜೊತೆಗೆ ನೀವೊಂದು ಇನ್ಸೆಕ್ಟಿಸೈಡು ಮತ್ತು ಬ್ಯಾಕ್ಟೀರಿಯಾ ನಾಶಕ್ಕು ಪ್ಲಾಂಟೋಮೈಸಿನ್ ಆಗಿರ್ಬೋದು, ಸ್ಪೆಕ್ಟ್ರೋಸೈಕ್ಲಿನ್ ಆಗಿರ್ಬೋದು, ಇಡೀ ಫ್ಲ್ಯಾಟಿಗೆ ಸ್ಪ್ರೇ ಮಾಡಿ. ಮಳೆ ಬರೋ ಮೂಮೆಂಟ್ಸ್ ಇದ್ದರೆ ಗಮ್ ಹಾಕ್ಕೊಡಿ, ಆ್ಯಕ್ಟಿವೇಟರ್ ಸ್ಪ್ರೆಡರು. ಏನು ಅಂತಂದರೆ ಯಾವುದೇ ನೀವು ಔಷಧಿ ಸಿಂಪರಣೆ ಮಾಡಿದ್ರೆ ಅಟ್ಲೀಸ್ಟ್ ಒನ್ ಅವರಾದ್ರು ಮಳೆ ಬರಬಾರ್ದು ಮಿನಿಮಮ್ಮು. ಆ ಥರ ಟೈಮ್ ನೋಡ್ಕೊಂಬಿಟ್ಟು ಸ್ಪ್ರೇ ಮಾಡಿ ರೈತ ಬಾಂಧವರೇ. ಹಂಡ್ರೆಡ್ ಪರ್ಸೆಂಟ್ ಇದನ್ನು ಮಾಡಿದ್ರೆ ನಿಮಗೆ ಹತೋಟಿಗೆ ಬಂದೇ ಬರುತ್ತೆ. ದಯವಿಟ್ಟು ಎಲ್ಲೂ ನೀರು ನಿಲ್ದಿರೋ ಥರ ನೋಡ್ಕೊಳ್ಳಿ. ಧನ್ಯವಾದಗಳು.